ಮೇನಾಗಿ ಒಂದು ಟಿಪ್ ಹೇಳ್ಕೊಟ್ಟಿದ್ದೀನಿ, ಈ ಸೊಳ್ಳೆನ ಅವಾಯ್ಡ್ ಮಾಡಬೇಕು. ಹೆಂಗೆ ಅವಾಯ್ಡ್ ಮಾಡಬೇಕು ಡಾಕ್ಟ್ರೇ? ಹೊರಗಡೆ ಅಂತೂ ತುಂಬಾ ಸೊಳ್ಳೆ ಹಬ್ಬುತ್ತಾ ಇದೆ, ನಮ್ಮ ಮನೆಗೆ ಎಷ್ಟಂದ್ರೂ ಸೊಳ್ಳೆ ಬರ್ತಾನೆ ಇದೆ, ಅದು ಕಚ್ಚುತ್ತಾ ಇದೆ, ನಾವು ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದ್ರೆ ನೋಡಿ, ಮೇನಾಗಿ ಸೊಳ್ಳೆನ ಅವಾಯ್ಡ್ ಮಾಡೋದಕ್ಕೆ ನೀವು ಸಾಕಷ್ಟು ಮಾಡ್ತಾ ಇರ್ತೀರ. ನಿಂತಿರೋ ನೀರನ್ನ ಹೋಗ್ಸೋದು ಅಥವಾ ಅದೊಂದು ಮೇಯ್ನಾಗಿ ಹೇಳ್ಬೋದು. ಆಮೇಲೆ ಏನೋ ಅದು ನಿಂತಿರೋ ಪ್ರದೇಶದಲ್ಲಿ ನಿಂತಿರೋ ನೀರಿರ್ತಕ್ಕಂಥ ಪ್ರದೇಶನ ಆದಷ್ಟು ಇವಾಗ ಕೆಲವೊಂದು ಡಿಟರ್ಜೆಂಟ್ಸ್ ಬರುತ್ತೆ, ಅವನ್ನೆಲ್ಲ ಹಾಕಿ, ಆಮೇಲೆ ಸೊಳ್ಳೆ ನಾಶಕಗಳೇನಿದಾವೋ ಅವನ್ನೆಲ್ಲ ಕೊಡಿ. ಆಮೇಲೆ ಮ್ಯಾಟ್ ಹಾಕ್ಕೊಳ್ತೀರ ಅಥವಾ ಬ್ಯಾಟಿಂದ ಹೊಡೆಯೋದು, ಆಮೇಲೆ ಸೊಳ್ಳೆ ಪರದೆ ಹಾಕ್ಕೊಳ್ಳೋದು, ಅವೆಲ್ಲವೂ ನೀವು ಮಾಡ್ತಾನೆ ಇರ್ತೀರ. ಜೊತೆಗೆ ಈ ಈರುಳ್ಳಿ ರಸ ಇರುತ್ತಲ್ಲ, ಆ ಈರುಳ್ಳಿ ರಸ ತಗೊಂಡು ನಿಮ್ಗೆ ಎಲ್ಲಿ ಸೊಳ್ಳೆ ಕಚ್ಚುತ್ತೋ ಅಲ್ಲೆಲ್ಲ ಚೆನ್ನಾಗಿ ಅಪ್ಲೈ ಮಾಡಿ. ಜೊತೆಗೆ ಮೈಯೆಲ್ಲ ಒಂದ್ಸರಿ ಸಿ ಏನೋ ಎಲ್ಲಿ ಎಕ್ಸ್ಪೋಸ್ ಆಗುತ್ತೋ, ಅಂದರೆ ನಮ್ಮ ಇವಾಗ ಕೈ ಫುಲ್ ಶರ್ಟ್ ಹಾಕಿರ್ತೀರ ಅಂತ ಅಂದ್ಕೊಳ್ಳಿ, ಅಲ್ಲೇನು ಒಳಗಡೆ ಕಚ್ಚಲ್ಲ, ಆದರೆ ಹೊರಗಡೆ ಇರ್ತಕ್ಕಂಥ ಪ್ರದೇಶಗಳಿಗೆ ಈ ಈರುಳ್ಳಿ ರಸನ ಅಪ್ಲೈ ಮಾಡ್ತಾ ಬನ್ನಿ, ನಿಮಗೆ ಆ ಸೊಳ್ಳೆ ಕಚ್ಚೋದು ಅವಾಯ್ಡ್ ಆಗ್ತಾ ಬರುತ್ತೆ. ಹೊರಗಡೆ ಆಟಾಡೋಕ್ಕೆ ಹೋಗ್ತೀರಾ, ಗಾರ್ಡನ್ಗೆ ಹೋಗ್ತೀರಾ, ಅಲ್ಲೆಲ್ಲನೂ ಆದಷ್ಟು ಸೊಳ್ಳೆಯಿಂದ ಕಚ್ಚಿಸ್ಕೊಳ್ಳೋದನ್ನು ನೀವು ಅವಾಯ್ಡ್ ಮಾಡ್ತಾ ಬನ್ನಿ. ಅದೇ ಫಸ್ಟ್ ರೆಮಿಡಿ ಅಂತಲೇ ಹೇಳ್ಬೋದು. ಹಂಗಾದ್ರೆ ಇವಾಗ Ayurveda ಟ್ರೀಟ್ಮೆಂಟ್ ಏನು ಮಾಡ್ಕೋಬೇಕು ಅಂತ ನೋಡಿ. ಈ Dengue Fever ಬಂದಿತ್ತು ಅಂದರೆ ನೆನ್ಪಿಟ್ಕೊಳ್ಳಿ, ಬಲಗುಡುಚಾದಿ ಕಷಾಯ ಅಂತ ಇರುತ್ತೆ. ಆ ಬಲಗುಡುಚಾದಿ ಕಷಾಯನ ಅದು ಹೆಂಗಿರುತ್ತೆ ಅಂದರೆ ಪೌಡರ್ ಫಾರ್ಮಲ್ಲಿರುತ್ತೆ. ಒಂದು ಹತ್ತು ಲೋಟ ನೀರಿಗೆ ಒಂದು ಐದು ಚಮಚ ಪೌಡ್ರ್ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬಿಟ್ಟು ಆ ನೀರನ್ನ ಅದು ಆ ಕಷಾಯನ ಒಂದು ಗಂಟೆಗೊಮ್ಮೆ ಗಂಟೆಗೊಮ್ಮೆ ತಗೊಳ್ತಾ ಬರೋದ್ರಿಂದ ನಿಮಗೆ ಎಷ್ಟೇ ಜಾಸ್ತಿ Dengue Fever ಇರಲಿ, ಈವನ್ ಡೆತ್ ಬೆಡ್ಡಲ್ಲಿದ್ದರೂ ವಾಸಿ ಆಗುತ್ತೆ ಅಂತ ಹೇಳಿದ್ನಲ್ವ. ಈ ಈ ಒಂದು ಕಷಾಯನ ಒಂದು ಗಂಟೆಗೊಮ್ಮೆ ಗಂಟೆಗೊಮ್ಮೆ ತಗೊಳ್ತಾ ಬಂದು ನೀವು ಬೇಕಾದರೆ ಟೆಸ್ಟ್ ಮಾಡಿಸಿ. ನನ್ನ ಎಕ್ಸ್ಪೀರಿಯನ್ಸಲ್ಲಿ ಟ್ವೆಲ್ ಅವರ್ಸ್ ಒಂದು ಟ್ವೆಲ್ ಅವರ್ಸ್ ಒಂದು ಟೆಸ್ಟ್ ಮಾಡಿಸಿದ್ರು, ಈವನ್ ತರ್ಟಿ ತೌಸಂಡ್ ಇರೋ ಪ್ಲೇಟ್ಲೆಟ್ ಕೌಂಟು ಟ್ವೆಲ್ ಅವರ್ಸಲ್ಲೇ ಸಿಕ್ಸ್ಟಿ ತೌಸಂಡ್ ಬಂದಿರುತ್ತಿದೆ. ಮತ್ತೆ ಒಂದು ಟ್ವೆಲ್ ಅವರ್ಸಲ್ಲಿ ಏನೋ ಒನ್ ಏನೋ ಫಾರ್ಟಿ ಏಯ್ಟ್ ತೌಸಂಡ್ ಬಂದಿರುತ್ತಿದೆ. ಅದ್ರ ನೆಕ್ಸ್ಟು ಒಂದು ಟ್ವೆಲ್ ಅವರ್ಸ್ ಬಿಟ್ಟಾಗ ನೈಂಟಿ ಸಿಕ್ಸ್ ತೌಸಂಡ್ ಬಂದಿರೋದಿದೆ. ಮತ್ತೆ ಒಂದು ಟ್ವೆಲ್ ಅವರ್ಸ್ ಬಿಟ್ಟಾದಮೇಲೆ ಕಂಪ್ಲೀಟ್ ನಾರ್ಮಲ್ ಆಗಿರೋ ರಿಪೋರ್ಟ್ಸು ಬಂದಿದೆ. ಹಂಗಾಗ್ಬಿಟ್ಟು ಏನು ಗಾಬರಿ ಮಾಡೋದದ ಅವಶ್ಯಕತೆ ಇಲ್ಲ. ನಿಮ್ಗೆ ಯಾರಿಗೇ Dengue Fever ಇದ್ದರೂ ಆ ಬಲಗುಡುಚಾದಿ ಕಷಾಯನ ನೀವು ಒಂದು ಗಂಟೆಗೊಮ್ಮೆ ಗಂಟೆಗೊಮ್ಮೆ ತಗೊಳ್ತಾ ಬರೋದ್ರಿಂದ ಖಂಡಿತವಾಗ್ಲೂ ನಿಮಗೆ Dengue Fever ಕಂಟ್ರೋಲ್ ಬರುತ್ತೆ. ಏನೂ ಗಾಬರಿ ಮಾಡುವಂಥದ್ದು ಅವಶ್ಯಕತೆ ಇಲ್ಲ.